ನಾನು ಆಲ್ಮೋಸ್ಟ್ ಒಂದು 5 ವರ್ಷದಿಂದ ಬರ್ತಿದ್ದೀನಿ. ಬೇಸಿಗೆ ನಾನು ಮೈಸೂರವಳು, ಆದ್ರೆ ಬ್ಯಾಂಗ್ಳೂರ್ ಬಂದ್ರು ನಂಗೆ ಅನ್ಸಲ್ಲ ಮೈಸೂರಿಂದ ಬೇರೆ ಕಡೆ ಬಂದಿದ್ದೀನಿ ಅಂತ. ತುಂಬಾ ಚೆನ್ನಾಗಿದೆ ಡೆಕೋರೇಷನ್, ತುಂಬಾನೇ ಚೆನ್ನಾಗಿದೆ. ವರ್ಷ ವರ್ಷ ಬೇರೆ ಬೇರೆ ತರ ಮಾಡ್ತಾರೆ. So it's very good.
ನೀವು ಯಾವಾಗಿಂದ ಬರ್ತಿದ್ದೀರಾ?
From 5 years, almost 5 years ಇಂದ ಬರ್ತಿದ್ದೀನಿ.
ಡಿಫ್ರೆಂಟ್ ಆಗಿರೋದು ನಿಮ್ಗೆ ಹೇಗೆ, ಹೆಂಗ್ ಏನ್ ಅನ್ಸುತ್ತೆ?
ಲಾಸ್ಟ್ ಟೈಮ್ ಬ್ಲೂ ಸ್ಯಾಂಟಾ ಕ್ಲಾಸ್ ಮಾಡಿದ್ರು, ಬ್ಲೂ ಅಂಡ್ ವೈಟ್, ತುಂಬಾ ಚೆನ್ನಾಗಿತ್ತು. ಈಗ ಏನು ಜಿಂಗಲ್ ಬೆಲ್ಸ್ ಮಾಡಿದ್ರು, ತುಂಬಾ ಚೆನ್ನಾಗಿದೆ. ತುಂಬಾ.
ಯೂಶಲಿ ಟ್ರೀ ಹಾಕ್ತಾರೆ ಎಲ್ಲ ಕಡೆ, ಈ ಸರಿ ಅದ್ರ ಬಗ್ಗೆ ಹೇಳಿ.
ಹಾ, ಜಿಂಗ್ಲಿ. ಹೌದಾ, ಅದ್ರ ಬಗ್ಗೆನಾ? ತುಂಬಾ ಚೆನ್ನಾಗಿದೆ, ನೀನ್ ಹೇಳೋದು ಚೆನ್ನಾಗಿದೆ.
ಎವ್ರಿ ಇಯರ್ ಕ್ರಿಸ್ಮಸ್ ಬರ್ತಾ ಇರ್ತೀವಿ. ಸ್ವಲ್ಪ ಡಿಸೈನ್ಸ್ ಎಲ್ಲ ಯೂನಿಕ್ ಆಗಿ ಚೆನ್ನಾಗಿರುತ್ತೆ. ಬಟ್ ಈ ಟೈಮ್ ಚೆನ್ನಾಗಿದೆ. ಎವ್ರಿ ಇಯರ್ ಚೇಂಜ್ ಮಾಡ್ತಾ ಇದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ. ಅದು ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಮಕ್ಕಳಿಗೆಲ್ಲ ಆಡ್ಕೊಳ್ಳೋಕೆ ಅಟ್ರಾಕ್ಟಿವ್ ತುಂಬ ಚೆನ್ನಾಗಿದೆ. ತುಂಬ ಎಂಟರ್ಟೈನಿಂಗ್ ಆಗಿ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅಂತ ನಾವು ಅನ್ಕೊಂತಾ ಇದ್ದೀವಿ.
ಯಾವಾಗಿಂದ ಬರ್ತಿದ್ದೀರಾ?
ನಾವು ಎವ್ರಿ ಮಂತ್ ಇಲ್ಲ ಫಿಲಮ್ಸ್ ಬರೋಕ್ಕೆ ನೋಡೋಕ್ಕೆ, ಏನ ಹೊಸ ಹೊಸ ಫಿಲಮ್ಸ್ಗೆ, ರಿಲೀಸ್ ಫಿಲಮ್ಸ್ಗೆಲ್ಲ ಬರ್ತಾ ಇರ್ತೀವಿ. ಅವಾಗ ಬಂದಾಗೆಲ್ಲ ಇದು ನೆಕ್ಸಸ್ ಸೆಲೆಕ್ಟ್ ಮಾಡ್ಕೊಂಡು ಬರ್ತೀವಿ. ತುಂಬ ಇಷ್ಟ ಆಗುತ್ತೆ ಈ ಮಾಲ್ ಎಲ್ಲ.
ಇಲ್ಲಿಗೆ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಅಂಡ್ ಇಲ್ಲಿ ನಮ್ ಮಕ್ಕಳಿಗೆ ತುಂಬಾ ಇಷ್ಟ ಈ ತರ ಕ್ರಿಸ್ಮಸ್ ಡೆಕೋರೇಷನ್ ಎಲ್ಲ. ಅದಕ್ಕೆ.
ಯಾವಾಗ್ಲೂ ಟ್ರೀ ನೋಡ್ತಾ ಇರ್ತೀರಾ?
ಹಾ, ಯಾವಾಗ್ಲೂ ಬರ್ತೀವಿ. ಎವ್ರಿ ಇಯರ್ ಚೇಂಜ್ ಮಾಡ್ತಿರ್ತಾರೆ, ಚೆನ್ನಾಗಿರುತ್ತೆ.
ಇದು ಹೇಗಿದೆ ಮ್ಯಾಮ್, ಈ ಡಿಸೈನ್?
ಇದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
It's been decorated beautifully. It looks lovely, as you can see. So I'm having a great time. Thank you.
ಇದೆ ಚೆನ್ನಾಗಿ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಹೋಲ್ ಮಾಲ್ ಬೆಳಗ್ಸ್ದಂಗೆ ಕಾಣಿಸ್ತಾ ಇದೆ ಅಷ್ಟೇ.
ಯಾವಾಗಿಂದ ಬರ್ತಿದ್ದೀರಾ ನೀವು?
ನಾನು ರೆಗ್ಯುಲರ್ ಆಗಿ ಬರ್ತಾ ಇಲ್ಲ, ಯಾವಾಗ್ಲಾದ್ರೂ ಬರ್ತಾ ಇರ್ತೀನಿ ಅಷ್ಟೇ. ಇಲ್ಲ, ತುಂಬಾ ಚೆನ್ನಾಗಿ ಬಂದಿದೆ.
It is very beautiful, as you can <laughs> see. It's in the Christmas spirit. As you can see, this is a reindeer. It looks <laughs> very good. There are a bunch of gifts, and this clearly shows the holiday spirit that Nexus Mall is trying to show you.
Hi, this is first time we are seeing this. Actually, this is very fantastic and wonderful seeing this. Okay, so we never seen this kind of picture in this Bangalore. So this is very wonderful. Okay, thank you.
Hi, today I'm here at Forum Nexus, and the vibe is really great. The Christmas season has started, and there's a reindeer behind me, and I did a lot of shopping I'm yet to do.
So yeah, thank you.
Very creative, very artistic. And I came to this mall today because there was a MAC event, and I just finished my event and I'm heading back to another event right now.
You often visit to this mall?
Yeah, it's very close by for me, and I have all the brands that I need in this mall. So.
Mall ತುಂಬಾ ಚೆನ್ನಾಗಿ ಕಾಣ್ತಿದೆ. ಇವತ್ತು ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಪ್ರತಿ ವರ್ಷಕ್ಕಿಂತ ಇದು ತುಂಬಾ ಚೆನ್ನಾಗಿ ಯುನೀಕ್ ಆಗಿದೆ. ಲಾಸ್ಟ್ ಇಯರ್ ಎಲ್ಲ ಬಂದಿದ್ವಿ, ಅವಾಗ ಬರೀ ಟ್ರೀ ಇರ್ತಾ ಇತ್ತು. ಈ ಇಯರ್ ಬಂದು ನೀವೇ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿ ಕಾಣ್ತಿದೆ. ಮತ್ತೆ ಒಳಗಡೆನೂ ಅಷ್ಟೇ, ಬೇರೆ ಬೇರೆ ಈವೆಂಟ್ ಎಲ್ಲ ಚೆನ್ನಾಗಿತ್ತು. ತುಂಬಾ ಇಷ್ಟ ಆಯ್ತು ಈ ಸರಿ.
ಫೋರಮ್ ನೆಕ್ಸಸ್ ಮಾಲ್ಗೆ ಯಾವಾಗಿಂದ ಬರ್ತಾ
ನಾನು ತುಂಬಾ ವರ್ಷದಿಂದ ಬರ್ತಾ ಇದ್ದೀನಿ. ನಾನು ಲಾಸ್ಟ್ ಇಯರ್ ವಿಸಿಟ್ ಮಾಡಿದ್ದೆ, ಬಟ್ ತುಂಬಾ ವರ್ಷದಿಂದ ಬರ್ತಿದ್ದೀನಿ. ಮಂತ್ ಇಯರ್ ಎಂಡಲ್ಲಿ ಬಂದಿರೋದು ಇದು ಥರ್ಡ್ ಟೈಮು. ಥರ್ಡ್ ಟೈಮಲ್ಲಿ ಇದು ಈ ವರ್ಷ ನನಗೆ ತುಂಬಾ ಇಷ್ಟ, ಯುನೀಕ್ ಆಗಿದೆ, ಚೆನ್ನಾಗಿದೆ ಅಂತ ಹೇಳ್ತೀನಿ.
ನೆಕ್ಸಸ್ ಮಾಲಿಗೆ ಬಂದಿದ್ವಿ ಇವತ್ತು. ತುಂಬಾ ಚೆನ್ನಾಗಿದೆ. ಯಾವಾಗಲೂ ಟ್ರೀದೇ ಇದು ಇರ್ತಿತ್ತು, ಇವತ್ತು ಡಿಫ್ರೆಂಟ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಬೋದು, ಮಕ್ಕಳು ಕರ್ಕೊಂಡ್ಬಂದು ಫ್ಯಾಮಿಲಿ ಎಲ್ಲಾನು ಬಂದು ನೋಡ್ಬೋದು. ತುಂಬಾ ಚೆನ್ನಾಗಿದೆ. ನಾವು ರೆಗ್ಯುಲರ್ ಆಗಿ ಬರ್ತಿರ್ತೀವಿ ಆಗಾಗ.
I have been coming here for 6 months. I mostly come here to watch movies and shopping. It's an amazing mall. I love it. I love the infrastructure. I love how every brand is here. That's it.
And what about the design? You can see the deer here.
Oh, this is very, very beautiful. Like, I just saw, but it's very pretty.
And what do you feel about the mall?
It's good. It's luxurious. I love it.